ಈ ಸಿದ್ದರಾಮಯ್ಯ ಸರ್ಕಾರ ಈ ರಾಜ್ಯಕ್ಕೆ ಕಾಲಿಟ್ಟಾಗ್ಲಿಂದ ಜನರಿಗೆ, ಇಡೀ ಕರ್ನಾಟಕದಲ್ಲಿ ಜನರಿಗೆ ನೆಮ್ಮದಿ ಇಲ್ಲ. ಲಾ ಅಂಡ್ ಆರ್ಡರ್ ಸತ್ತೋಗಿದೆ. ಕಾನೂನು ಸುವ್ಯವಸ್ಥೆನೇ ಕರ್ನಾಟಕದಲ್ಲಿ ಸತ್ತು ಮಲಗಿದೆ. ಪೊಲೀಸ್ ಸ್ಟೇಷನ್ ನಲ್ಲಿ ಅಟ್ಯಾಕ್, ಮತ್ತೆ ಪೊಲೀಸರ ಮೇಲೆ ಅಟ್ಯಾಕ್ ಮಾಡುವಂತ ಕೆಲಸನ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇವತ್ತು ಕೂಡ ಅದರ ಭಾಗ ತುಮಕೂರು ಜಿಲ್ಲೆ. ಸುಮಾರು ಎರಡು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ Link canal ಏನೀಗ ಹೊಸದಾಗಿ ಒಂದು ಮೂಲ ಯೋಜನೆಗೆ ವಿರುದ್ಧವಾಗಿ ಬೈಫರ್ಕೇಶನ್ ಅಂದ್ರೆ ಒಂದು ಏನ್ ಹೇಳ್ತಾರೆ ಕನ್ನಡದಲ್ಲಿ ಅದನ್ನ, ಮೂಲ ಯೋಜನೆಯನ್ನ ವಿನ್ಯಾಸವನ್ನ ಬೈಪಾಸ್ ಮಾಡಿ, ಅಂದ್ರೆ ಕಳ್ಳ ದಾರಿಯಲ್ಲಿ ತಗೊಂಡು ಹೋಗುವಂತದ್ದು ನೀರ್ನ. ಅಂದ್ರೆ ನಮ್ಮ ಒಂದು ಸರ್ಕಾರ ಐವತ್ತು ವರ್ಷಗಳ ಹಿಂದೆ ಈ ರೀತಿಯಲ್ಲೇ ಹೇಮಾವತಿ ನೀರು ಎಲ್ಲ ತಾಲೂಕುಗಳ ಮುಖಾಂತರ ಥೈಲ್ಯಾಂಡ್ಗೆ ಹೋಗ್ಬೇಕು ಅಂತೇಳಿ ಮೂಲ ವಿನ್ಯಾಸವನ್ನ ಮಾಡಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗುತ್ತೆ. ಆ ಮೂಲ ವಿನ್ಯಾಸವನ್ನ ಯಾರೊಬ್ರು ಕೂಡ ಅದನ್ನ ಒಂದು ಪರ್ಸೆಂಟ್ ಕೂಡ ಹಾಳು ಮಾಡಂಗಿಲ್ಲ. ಸಾವಿರಾರು ಕೋಟಿ ಹಣ ಖರ್ಚು ಮಾಡಿ ಮೂಲ ಯೋಜನೆಯನ್ನು ಕೂಡ ಮಾಡಿಫಿಕೇಶನ್ ಮಾಡಾಗಿದೆ. ಇವತ್ತು ನೀರು ಎರಡು ವರ್ಷದಿಂದ ಸತತವಾಗಿ ಕುಣಿಗಲ್ಗೆ ಮೂರು ಟಿ ಎಂ ಸಿ ನೀರು ಹೋಗಿದೆ. ಕುಣಿಗಲ್ಗೆ ಅವರು ನಮ್ಮ ತಾಲೂಕಿನವರು ಮತ್ತೆ ನಮ್ಮ ಜಿಲ್ಲೆಯವರು ಕೂಡ, ನಮ್ದೇನು ತಕರಾರಿಲ್ಲ. ಕುಣಿಗಲ್ಗೆ ನೀರು ಕೊಡಕ್ಕೆ ಮೂರು ಟಿ ಎಂ ಸಿ ನೀರು ಕೊಡಕ್ಕೆ ಯಾವ ದೇವ್ರ ಮುಂದೆ ಬೇಕಾದ್ರೆ ಪ್ರಮಾಣ ಮಾಡ್ತೀವಿ, ನಮ್ದು ಏನು ತಕರಾರಿಲ್ಲ. ಆದ್ರೆ ಇವತ್ತು ಬೈಪಾಸ್ ಮಾಡಿ ರಾಮನಗರ ಜಿಲ್ಲೆಗೆ point seven T M C ನೀರು ತಗೊಂಡೋದಕ್ಕೆ ನಾವು ಯಾವುದೇ ಕಾರಣಕ್ಕೆ ನಾವು ರಕ್ತ ಬೇಕಾದ್ರೆ ಕೊಡ್ತೇವೆ, ನೀರು ಮಾತ್ರ ಕೊಡಲ್ಲ. ನಾನು ಇವತ್ತು ಸರ್ಕಾರ ಕೇಳ್ತಾ ಇದ್ದೇನೆ, ಇವತ್ತು ಸರ್ಕಾರ ಕೇಳ್ತಾ ಇದ್ದೇನೆ, ನಾನು ಇವತ್ತು ಸರ್ಕಾರ ಕೇಳ್ತಾ ಇದ್ದೇನೆ, ನಿಮ್ಗೆ ತಾಕತ್ತಿದ್ರೆ ಸಿದ್ದರಾಮಯ್ಯನವರೇ, ದಮ್ಮಿದ್ರೆ ನೀವು ತುಮಕೂರು ಜಿಲ್ಲೆಯಲ್ಲಿ ನಿಮ್ಮನ್ನ ಗೆಲ್ಸಿದಾರಲ್ಲ ಕಾಂಗ್ರೆಸ್ ಪಕ್ಷನ, ಇಲ್ಲಿ ತಿಪ್ಟೂರಿಂದ ಷಡಾಕ್ಷರಿ ಇರ್ಬೋದು, ಇಲ್ಲಿ ಶ್ರೀನಿವಾಸ್ ಅವರು ಇರ್ಬೋದು ಗುಬ್ಬಿಯಲ್ಲಿ, ಪಾವಗಡದಲ್ಲಿ ವೆಂಕಟೇಶ್ ಇರ್ಬೋದು, ಮಧುಗಿರಿಯಲ್ಲಿ ನಮ್ಮ ರಾಜಣ್ಣ ಸರ್ ಇರ್ಬೋದು, ಈ ಕಡೆ ಕೊರಟಗೆರೆಯಲ್ಲಿ ಪರಮೇಶ್ ಸಾಹೇಬ್ರು ಇರ್ಬೋದು, ಇಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಾ. ಸಿರಾದಲ್ಲಿ ನೀರಾವರಿ ತಜ್ಞ ನಮ್ಮ ಜಯಚಂದ್ರ ಸಾಹೇಬರು, ಹಿರಿಯ ರಾಜಕಾರಣಿಗಳು. ನಾನು ಎಲ್ರಿಗೂ ರಂಗನಾಥ್ ಅವ್ರಿಗೂ ಸೇರಿ ನೀವೆಲ್ಲರೂ ಏನಪ್ಪಾ ಏನು ಸರೆಂಡರ್ ಆಗ್ಬಿಟ್ಟಿದ್ದೀರಾ? ನೀವೆಲ್ಲ ಯಾಕೆ ಜಿಲ್ಲೆಯಿಂದ ಮಾತಾಡ್ತಿಲ್ಲ? ನಮ್ಗೆಲ್ಲ ತುಂಬಾ ನೋವಿದೆ. ನಿಮ್ಮನ್ನೆಲ್ಲ ಆಯ್ಕೆ ಮಾಡಿದ್ರಲ್ಲ ಜನ, ನೀವು ಧ್ವನಿಯಾಗಿ ನಿಂತ್ಕೋಬೇಕಲ್ಲ ಜನಗಳು. ಜನ ಓಟ್ ಹಾಕಿದಕ್ಕೆ ನೀವು ಶಾಸಕರಾಗಿ ಮಂತ್ರಿ ಆಗಿರೋದು. ನಾವು ಪರಮೇಶ್ ಮನೆ ಮುಂದೆ ಹೋರಾಟ ಮಾಡುದು, Dk shivakumar ಅವರಿಗೆ ಅಸೆಂಬ್ಲಿ ಕ್ವಶನ್ ಮಾಡುದು, ನಿಟ್ಟೂರಿಂದ ಡಿಸಿ ಆಫೀಸರ್ಗೆ ಪಾದಯಾತ್ರೆ ಮಾಡುದು, ಪರಮೇಶ್ವರ್ ಮನೆ ಮುಂದೆ ಪ್ರತಿಭಟನೆ ಮಾಡುದು, ಅಸೆಂಬ್ಲಿಯಲ್ಲಿ ಹೇಳ್ದು ನಮ್ಮ ಬಾಯಿಗೆ ಮಣ್ಣು ಹಾಕ್ಬೇಡ್ರಪ್ಪ, ನಮ್ಗೆ ಹುಷಾರ್ ಕೊಡ್ಬೇಡ್ರಿ ಅಂತ ಹೇಳ್ದು. ನಾವು ನಾವು ಎಂ ಟಿ ಕೃಷ್ಣಪ್ಪನವ್ರು ಇಬ್ರು ಮಾತಾಡ್ದು ಅಸೆಂಬ್ಲಿಲಿ.
ಯಾಕೆ ಈ ರೀತಿಯ ಒಂದು ರಾಮನಗರ ಜಿಲ್ಲೆಗೆ ನೀರು ತಗೊಳಕ್ಕೆ ಯಾಕೆ ನಿಮ್ಗೆ ಇಷ್ಟೊಂದು ಆಸಕ್ತಿ, ಇಷ್ಟೊಂದು ಉತ್ಸಾಹ? ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ಮುಖ್ಯಮಂತ್ರಿಯಾಗಿ ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ, Dk shivakumar ಅವರೇ ನೀವ್ ಯಾವಾಗ ಮುಖ್ಯಮಂತ್ರಿ ಆಗ್ತಿರೋ ಗೊತ್ತಿಲ್ಲ. ಪವರ್ ಟ್ರಾನ್ಸ್ಫಾರ್ಮರ್ ಆಗುವಂತ ಸಂದರ್ಭದಲ್ಲಿ ನೀವ್ಯಾಕೆ ಕೆಟ್ಟ ಹೆಸರು ತಗೊಳ್ತೀರಾ? ಇಲ್ಲಿ ರೈತರು, ಇಲ್ಲಿ ಏನ್ ಲಕ್ಷಾಂತರ ಜನ ಹೋರಾಟ ಮಾಡೋಕೆ ಲಕ್ಷಾಂತರ ಜನ ಏನೋ ಬೇಕಿಲ್ಲ. ಇಲ್ಲಿ ತಾಕತ್ತಿರೋರು ಬಂದಿದ್ದೀವಿ ನಾವಿಲ್ಲಿ. ನಿಮ್ ಪೊಲೀಸ್ ಐದ್ ಸಾವಿರ ಪೊಲೀಸ್ ಮಧ್ಯೆನೂ ಕೂಡ ನಾವು ಗಂಡ್ಸು ಅಂತ ಬಂದಿದ್ದೀವಿ ಇಲ್ಲಿ. ನಾವಿಲ್ಲಿ ಗಂಡ್ಸು ಅಂತ ಬಂದಿದ್ದೇವೆ ಇಲ್ಲಿ. ನೀವು ಇಷ್ಟು ಜನ ಪೊಲೀಸ್ ಹಾಕಿದ್ರು ನೀವು ಲಾಠಿ ಬೀಸ್ತಿರೋ, ಇಲ್ಲ ಗುಂಡು ಹೊಡಿತೀರೋ, ಇಲ್ಲ ನಮ್ಮ ತಗೊಂಡ ಜೈಲ್ಗೆ ಹಾಕ್ತಿರೋ, ಎಲ್ಲವನ್ನ ಮೆಟ್ಟಿ ನಿಂತಿ ಇಲ್ಲಿ ಬಂದಿದ್ದೇವೆ, ಎದುರ್ಸಕ್ ಬಂದಿದ್ದೇವೆ. ಅಂದ್ರೆ ನಮ್ ಪ್ರಾಣ ಕೊಟ್ರು ನೀರ್ ಕೊಡಲ್ಲ ಅಂತ ಹೇಳಕ್ ಇಲ್ಲಿ ಬಂದಿದ್ದೇವೆ. ಇಲ್ಲಿ ರೈತರು ಬಂದಿರೋಲ್ಲ, ಸುಮ್ಮನೆ ಬಂದಿಲ್ಲ. ನಿಮ್ಮ ಐದ್ ಸಾವಿರ ಪೊಲೀಸ್ ಫೋರ್ಸ್ ಮುಂದೆನೂ ಕೂಡ ದಾರಿ ದಾರಿ ಜೀಪ್ ಹಾಕಿದ್ದೀರಾ, ದಾರಿ ದಾರಿ ಜೀಪ್ ಹಾಕಿದ್ದೀರಾ, ಎದುರಿಸ್ತಿದ್ದೀರಾ, ಬೆದರಿಸ್ತಿದ್ದೀರಾ ಸರ್ಕಾರದವ್ರ ಮಾತು ಕೇಳಿ. ನೀವು ರೈತರ ಮಕ್ಕಳು. ನಾನು ವಿನಂತಿ ಮಾಡ್ತೇನೆ ನಮ್ಮ ಪೊಲೀಸ್ ಅವರಿಗೆ, ನೀವೆಲ್ಲರೂ ಈ ಜಿಲ್ಲೆಯವರು, ಈ ರೈತರ ಮಕ್ಕಳು, ನೀವು ನಮ್ಮ ಮಾಧ್ಯಮದವರು ಇಲ್ಲಿದ್ದೀರಾ, ನಿಮ್ಗೂ ಕೂಡ ನಾವು ಕಾಲು ಹಿಡಿದು ಪ್ರಾರ್ಥನೆ ಮಾಡ್ತೇವೆ, ನೀವು ನಮ್ಮ ಜಿಲ್ಲೆ ಪರ ನಿಂತ್ಕೋಬೇಕು. ಯಾಕೆಂದ್ರೆ ಯಾರೋ ಒಬ್ಬ ಅಧಿಕಾರದಲ್ಲಿ ತಾಕತ್ತಿದೆ ಅಂತ ಹೇಳಿ ದಬ್ಬಾಳಿಕೆ ಮಾಡಿ ನೀರ್ ತಗೊಂಡೋಗ್ಬೇಕಾದ್ರೆ ನೀವು ನಮ್ ಜೊತೆ ನಿಂತ್ಕೊಂಡು ಸಹಕಾರ ಕೊಡ್ಬೇಕು, ಇಲ್ಲ ಆಗೋ ಅನ್ಯಾಯಗಳನ್ನು ಹೇಳ್ಬೇಕು. ಈ ಒಂದು ನೀರು ಹೋದ್ರೆ ನಮಗೆ ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು, ತುಮಕೂರಿಗೆ ನಗರಕ್ಕೆ ಕುಡಿಯೋ ನೀರು ಇರ್ಬೋದು, ನಾನು ಟೈಲೆಂಡ್ ಅಲ್ಲಿ ಬರ್ತೀನಿ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗುಬ್ಬಿ ಇರ್ಬೋದು, ತುರುವೇಕೆರೆ ಇರ್ಬೋದು, ಸುಮಾರು ಹತ್ತು ವಿಧಾನಸಭಾ ಕ್ಷೇತ್ರದ ಬಾಯಿಗೆ ಮಣ್ಣಾಕುವಂತ ಪರಿಸ್ಥಿತಿ ಬರುತ್ತೆ. ಯಾರೋ ಒಬ್ಬರಿಗೆ ಸ್ವಾರ್ಥಕ್ಕೋಸ್ಕರ ಈ ರೀತಿಯ ಯೋಜನೆಗಳನ್ನ ಮಾಡಿ ನೀವು ಅನುಷ್ಠಾನ ಮಾಡಿ ಎದುರಿಸಿ ಪೊಲೀಸವ್ರನ್ನ ಬೆದರಿಸಿ, ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಏನ್ ಹೇಳುತ್ತೋ ಅದನ್ನ ಪೊಲೀಸವ್ರು ಕೇಳ್ತಾರೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನೀವು ಇಷ್ಟೆಲ್ಲಾ ಫೋರ್ಸ್ ಹಾಕಿದ್ರು ಇಷ್ಟು ಜನ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ರಕ್ತದ ಕಣಕಣದಲ್ಲೂ ಹೋರಾಟ ಇದೆ, ನಮ್ಮ ರಕ್ತದ ಕಣಕಣದಲ್ಲೂ ನಮ್ಮ ಜೀವವನ್ನ ತ್ಯಾಗ ಮಾಡಕ್ಕೂ ರೆಡಿಯಾಗಿ ನಿಂತಿದ್ದೇವೆ, ನಮ್ಮ ಪ್ರಾಣವನ್ನ ಕೊಡಕ್ಕೂ ನಿಂತಿದ್ದೇವೆ ನಾವು. ನನಗೆ ಬಂದ್ರು ಪೊಲೀಸರು ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆಯಲ್ಲಿ. ನಾನು ಒಂದೇ ಮಾತು ಹೇಳಿದೆ, ನನ್ನ ಕಣ ಕಣದಲ್ಲೂ ಹೋರಾಟ ಇದೆ. ನಾವು ವಿದ್ಯಾರ್ಥಿ ನಾಯಕರಾಗಿ ಬಂದಂತವ್ರು, ನಾವೆಷ್ಟೋ ಮುಖ್ಯಮಂತ್ರಿಗಳು ನೋಡಿರೋಂಥವ್ರು, ತಾಕತ್ತಿದ್ರೆ ಮುಟ್ಟಿ ಅಂತ ಹೇಳಿದೆ ನಾನು. ಮುಟ್ಟಿ ನೋಡೋಣ ಅಂತ ಹೇಳಿದೆ ನಾನು. ಪೊಲೀಸವ್ರ ಮೇಲೆಲ್ಲ ಸರ್ಕಾರದ ಮೇಲೆ ಸಿಟ್ಟಿತ್ತು. ಎಮರ್ಜೆನ್ಸಿ ಇಂದಿರಾ ಗಾಂಧಿ ತಂದ್ರು, ಆ ರೀತಿ ಎಮರ್ಜೆನ್ಸಿ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯನವರು. ಇಲ್ಲಿ ನಾನು ಇವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪ್ರೀತಿಯಿಂದ ಗೆಲ್ರಿ, ಹನ್ನೊಂದು ಜನ ಶಾಸಕರನ್ನು ಕರೀರಿ, ಆಗು ಹೋಗುಗಳನ್ನ ಚರ್ಚೆ ಮಾಡಿ. ಏನ್ ಅನ್ಯಾಯ ಆಗಿದೆ ಈ ವಾಸು ಪಾಪ ಬಾಯಿ ಮುಚ್ಚಿಬಿಟ್ಟು ಇಟ್ಬಿಟ್ಟವ್ರು. ಈ ಕಡೆ ಕಾಂಗ್ರೆಸ್ ಸೇರ್ಸ್ಕೊಂಡು, ಆ ಕಡೆ ರಾಜಣ್ಣ ಪರಮೇಶ್ವರ್ ಡಮ್ಮಿ ಮಾಡಿದ್ರು. ಈ ಕಡೆ ಮಂತ್ರಿ ಆಗ್ತೀನಿ ಅಂತ Dk shivakumar ನಂಬ್ಕೊಂಡು ಕೂತಿದ್ದ. ವಾಸಣ್ಣ, ನಿನ್ಗೆ ಐದು ಬಾರಿ ಶಾಸಕರು ಮಾಡಿದ್ದಾರೆ, ನೀನು ಮೈ ಕೊಡ್ಕೊಂಡ್ ಬಾ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆ ಮಾಡಿರುವಂತವ್ರು ಜನರ ಕಷ್ಟ ಇದ್ದಾಗ ಬಂದು ನಿಂತ್ಕೋಬೇಕು ನೀವು. ನಿಮ್ ಬಗ್ಗೆ ನಮ್ಗೆ ಅಯ್ಯೋ ಪಾಪ ಅನ್ಸುತ್ ಪಾಪ, ನಿಮ್ಗೆ ಯಾಕೆ ಈ ಪರಿಸ್ಥಿತಿ ಬಂದ್ಬಿಡ್ತೀವಿ ಕಾಂಗ್ರೆಸ್ಗೆ ಹೋಗಿ ಅಂತ. ನೀವು ನಿಜವಾಗ್ಲೂ ದಳದಲ್ಲಿದ್ದಾಗ ಹೋರಾಟ ಮಾಡ್ತಿದ್ರಿ. ನಾನ್ ನಿಮ್ಗೂ ವಿನಂತಿ ಮಾಡ್ತೇನೆ, ನಿಮ್ಗೆ ನಾನು ಬೈಯಕ್ ಹೋಗಲ್ಲ, ನಿಮ್ ನಿಮ್ ಕಷ್ಟ ಗೊತ್ತಿದೆ. ನಿಮ್ಗೂ ವಿನಂತಿ ಮಾಡ್ತೇನೆ, ನಮ್ ಜೊತೆ ಸೇರ್ಕೊಳ್ಳಿ. ನೀವು ಸೇರ್ಕೊಂಡು ಈ ಭಾಗದ ಜನರ ರೈತರನ್ನ ಉಳಿಸೋಣ. ಇಲ್ಲಿ ನಾನು ರಾಜಕೀಯ ಬೆರೆಸಲ್ಲ. ನಾನು ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳೋದಿಷ್ಟೇ, ನಾನು ಹೇಳಿದೆ.